ಈಗ ನಿಮ್ ತಂದೆಯವ್ರ ಬಗ್ಗೆ ಏನಾದ್ರು ಚಿಕ್ಕ ಹಾ ಹ್ಮ್
ಈ ಇದರಲ್ಲಿ ಇನ್ನೊಂದು ಇಂಟರಪ್ಟ್ ಮಾಡ್ತೀನಿ ಸಾರಿ. darshan ಅಷ್ಟೇ, ಯಾವಾಗಲೇ ಮೀಟ್ ಮಾಡ್ಬೇಕಾದ್ರೂ ಫಸ್ಟ್ ಮೀಟ್ ಮಾಡ ಹೆಂಗಂತದೆ ಹಿಂಗೆ ಅಂದ್ಬಿಡು. darshan ಅವ್ರ ಡ್ಯಾಡಿ ಥರ ನಗೋದು, ನಾನು ನಮ್ ಡ್ಯಾಡಿ ತರ ನಗೋದು, ಅದಾದ್ಮೇಲೆನೆ ಹಗ್ ಮಾಡೋದು.
ಹಾ ಓಕೆ, ತಪ್ಕೊಳ್ಳೋದು. ಹಾ,
ಆ, ಆ ರೀತಿ ಬರ್ತಿದ್ದಂಗೆ ಹಿಂಗೆ ಹಿಂಗಂತಾನೆ ಹಿಂಗೆ ಆ ಥರ.
ಸೂಪರ್.
ಅದೊಂದು ಒಂಥರ ಸಿಂಕ್ರನೈಸಿಂಗ್ ತರ ಅದಿತ್ತು, ಚೆನ್ನಾಗಿತ್ತು.
ಅಂದ್ರೆ ಅದು ಒಂಥರ ಹೆಂಗೆ ಅಂತಂದ್ರೆ ನವಗ್ರಹ ಆದ್ಮೇಲೆ ಬಾಂಡೇಜ್ ಜಾಸ್ತಿನೇ ಆಯ್ತು.
ಹ್ಮ್
ಆಮೇಲೆ ಎಲ್ರಿಗೂ ಒಂಥರ ಎಕ್ಸ್ಪೋಜರ್ ಸಿಕ್ತಲ್ಲ ಸಾಕಷ್ಟು.
ಹೌದು.
ಅಲ್ಲಿ ಮಾಡ್ದಂಥವ್ರು ಎಲ್ರು ಇವಾಗ ಒಂದೊಂದು ಆಯಾಮದಲ್ಲಿ ಒಳ್ಳೊಳ್ಳೆ ಹೆಸರು ಮಾಡ್ಕೊಂತ ಇದಾರೆ.
ಹ್ಮ್ ಹೌದು. ಹ್ಮ್
ಸೊ ಇವಾಗ ಧೀರ ಸಾಮ್ರಾಟ್ಗುನು ಫೆಬ್ರವರಿ ಹದಿನಾರಕ್ಕೂ ಒಂದು ಸರ್ಪ್ರೈಸು ಇರುತ್ತೆ. ಆ ಈಗ ಧೀರ ಸಾಮ್ರಾಟ್ನಲ್ಲಿ ಒಂದು ಪಾತ್ರ ಆಗಿ ಗಿಫ್ಟು ಕೊಡೋದೊಂದು ಇರುತ್ತೆ, ಇನ್ನೊಂದ್ ಕಡೆ ಹೋಗಿ ಗಿಫ್ಟ್ ತಗೊಳ್ಳೋದು ಇರುತ್ತೆ. ಯಾಕಂದ್ರೆ ಜನ ಗಿಫ್ಟ್ ಕೊಡ್ತಾರೆ ಧೀರ ಸಾಮ್ರಾಟ್ ನೋಡ್ಬಿಟ್ಟು, ಚೆನ್ನಾಗಿದೆ ಸಿನಿಮಾ ಅಥವಾ ಚೆನ್ನಾಗಿಲ್ಲ, ಬೋತ್ ನಾವ್ ಅದನ್ನ ತಗೊಳ್ಳೇಬೇಕು.
ಹೌದು. ಹಾ ಹೌದೌದು, ಎಲ್ಲ ಅಗ್ರಿ ಮಾಡ್ಲೇಬೇಕು.
ಹ್ಮ್ ಸೊ ಹದಿನಾರನೇ ತಾರೀಕು ಅದೇ ಒಂದು ದಿವಸ ನಾಗಿಯ ಒಬ್ಬ ಒಬ್ಬ ಅನ್ನೋಬಾರ್ದು, ಸಾರಿ ಕ್ಷಮಿಸಿ, ನಾಗಿ ಸ್ನೇಹಿತ ಅವತ್ತೇ ಹುಟ್ಟು ಹಬ್ಬ ಕೂಡ ಇದೆ. ಸೊ ಎಷ್ಟು ಸರ್ಪ್ರೈಸ್ ಸರ್ಪ್ರೈಸ್ಗಳು ಇರ್ತವೆ. ಧೀರ ಸಾಮ್ರಾಟ್ ಕೂಡ ಅವತ್ತೇ ರಿಲೀಸು, darshan ಸರ್ ಅವರ ಬರ್ತ್ಡೇ ಕೂಡ ಅವತ್ತೇ.
ಆಕ್ಚುಲಿ darshan ಬರ್ತ್ಡೇಗೆ ನನಗೆ ಗಿಫ್ಟ್ ಸಿಗ್ತಾ ಇದೆ, ಧೀರ ಸಾಮ್ರಾಟ ರಿಲೀಸ್ ಇರೋದ್ರಿಂದಾಗಿ.
ಓಕೆ. ಹ್ಮ್
ಎಂತ ಕೋಇನ್ಸಿಡೆಂಟ್. ಡೈರೆಕ್ಟರ್ ಹೇಳಿದ್ರು, ಸರ್ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ಸರ್. ಆಕ್ಚುಲಿ ಫಸ್ಟ್ ಬೇರೆ ಇತ್ತು, ನವೆಂಬರ್ ಮಾಡಬೇಕು ಅಂತ ಇತ್ತು.
ಹಾ ಹಾ
ಆ, ಕೆಲವು ಬೇರೆ ಒಂದಷ್ಟು ಸಿನಿಮಾಗಳ ಲೈನ್ ಅಪ್ ಇತ್ತು ಅಂದ್ಬಿಟ್ಟು ಮುಂದಾಕಣ ಹಾಕೋಣ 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 ಅಂತ ಬಂದು director phone, sir finally ready ಆಯ್ತು ಸರ್ ಅಂದ್ರು. ಯಾವಾಗ sir? February six February sixteenth ಹಾ ಆವತ್ತೇನೋ, ಅಯ್ಯೋ ಎಂತ ಕೋಇನ್ಸಿಡೆಂಟು ಅಂತ.
ಹ್ಮ್
ಅದಕ್ಕೆ ಈಗ ಕೇಳಬೇಕು ಡೈರೆಕ್ಟ್ರಿಗೆ ಹೆಂಗೆ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ನಾವು ಶೋ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾ ಅಥವಾ ಅಲ್ಲಿ ಮುಗಿಸ್ಕೊಂಡು ಶೋಗೆ ಬರೋದಾ, ಎರಡು ಒಳ್ಳೆ ಇಕ್ಕಟ್ಟು ತರ ಆಗೋಗಿದೆ.
ಅದೇ ಇರೋದು ಪ್ರಶ್ನೆ ಇವಾಗ. ಹ್ಮ್
ನೋಡೋಣ ಹೆಂಗೆ ಅದು ಹಾಕೊಂಡು, ಯಾಕಂದ್ರೆ ಅಲ್ಲೂ ಹೋಗ್ಬೇಕು, ಓ ಈ ಚಿತ್ರಕ್ಕೂ ಹೋಗ್ಬೇಕು.
ಪ್ರೆಸೆನ್ಸ್ ಇರ್ಲೇಬೇಕಲ್ವಾ? ಹ್ಮ್ ಹ್ಮ್.
ಹಾಗಾಗಿ ಅದು ಯಾವ ರೀತಿ ಅಂತ ನೋಡ್ಕೊಂಡು ಮ್ಯಾನೇಜ್ ಮಾಡೋಣ ಅಂತ ಎಲ್ಲ ದೇವ್ರಿಗೆ ಬಿಟ್ಟಿದೆ. ಆ ಟೈಮಲ್ಲಿ ದೇವರು ದೇವರೇ ನೀನೇ ಒಂದು ಸಿಂಕ್ ಮಾಡ್ಸಪ್ಪ ಅಂತ ಕೇಳ್ಕೊಬೇಕು ಟೈಮು.